ಹಲೋ, ನಮಸ್ಕಾರ ಸ್ನೇಹಿತರೆ, ಬನ್ನಿ ಇವತ್ತು ಒಂದು ಕಳ್ಳೆ ಸಾರು ಹೇಗೆ ಮಾಡೋದು ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಅದನ್ನು ಹೇಗೆ ಮಾಡ್ತೀನಿ ಏನು ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ, ಓಕೆನಾ?
ನೋಡಿ ಸ್ನೇಹಿತರೆ, 1 kg ಕಳ್ಳೆ ಇದೆ. ಇದನ್ನು ಹಿಂದಿನ ದಿನ ರಾತ್ರಿನೇ ಅದನ್ನೆಲ್ಲ ಸಿಪ್ಪೆ ಎಲ್ಲ ಬಿಡಿಸಿ ಅದನ್ನು ಚೆನ್ನಾಗಿ ಈ ರೀತಿ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿಕೊಂಡು ನೆನೆಸಿ, ನೈಟ್ ಪೂರ್ತಿ ನೆನೆಸಿ ಬೆಳಗ್ಗೆಲಿ ಸಾಂಬಾರು ಮಾಡ್ತೀವಿ ಅಂದರೆ ಅದನ್ನು ಇಲ್ಲ ಅಂದರೂ ಒಂದು 6 ಸತಿ 7 ಸತಿ ಚೆನ್ನಾಗೆ ತೊಳಿಬೇಕು. ಮಕ್ಕಳಿರೋ ಮನೆಗಳಲ್ಲಿ ಹುಷಾರಾಗಿ ಇಟ್ಕೊಳ್ಳಿ. ಕಳ್ಳೆ ಅದು ನೀರು ಕೂಡ ತುಂಬ ಡೇಂಜರು. ಮತ್ತು ಕಳ್ಳೆ ಕೂಡ ಅಷ್ಟೇ ಮಕ್ಳ ಕೈಗೆ ಸಿಕ್ಕದೇ ಇರತಕ್ಕಂಥ ಜಾಗದಲ್ಲಿ ಇಟ್ಟು ಅದನ್ನು ಹುಷಾರಾಗೆ ಸಾಂಬಾರು ಮಾಡಬೇಕಾಗತ್ತೆ. ಬೆಳಗ್ಗೆಲಿ ಅದನ್ನು ತಗೊಂಡು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಕಳ್ಳೆ, ಹಾಗೆ ನಾನು ನೈಟೇ ನೆನೆಸಿಟ್ಟಿದ್ದೆ ಕಾಳುಗಳು. ನಿಮ್ಮ ಇಷ್ಟ ಯಾವ್ಯಾವ ಕಾಳುಗಳನ್ನ ಇಷ್ಟಪಡ್ತೀರಾ ಆ ಕಾಳುಗಳನ್ನೆಲ್ಲ ಹಾಕೋಬೋದು. ಮತ್ತು ತರಕಾರಿಗಳನ್ನೂ ಅಷ್ಟೇ, ನೀವು ಏನೇನು ತರಕಾರಿ ಇಷ್ಟಪಡ್ತೀರಾ ಆ ತರಕಾರಿಗಳನ್ನೂ ಕೂಡ ಆ್ಯಡ್ ಮಾಡ್ಕೋಬೋದು. ಮತ್ತು ಸೊಪ್ಪುಗಳು ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಸೊಪ್ಪುಗಳು ಬರ್ತಾವಲ್ಲ, ಆ ಸೊಪ್ಪುಗಳನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ನಮ್ಮ ಮನೇಲಿ ಇರಲಿಲ್ಲ, ಹಾಗಾಗಿ ನಾನು ನಿಮಗೆ ಸಿಂಪಲ್ಲಾಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನೂ ಚೆನ್ನಾಗಿ ಇನ್ನೂ ಸೂಪರ್ ಡೂಪರಾಗಿ ಮಾಡ್ತಾರೆ, ಬಟ್ ನಾನು ನಮ್ಮ ಮನೇಲಿ ನಾನು ಹೇಗೆ ಸಾಂಬಾರು ಮಾಡಿದೆ ಅನ್ನೋದನ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಸ್ವಲ್ಪ ಬೀನ್ಸ್ ತಗೊಂಡಿದ್ದೀನಿ, ಸ್ವಲ್ಪ ಕ್ಯಾರೆಟು, ಆಲೂಗೆಡ್ಡೆ ಮತ್ತು ನವಲ್ಕೋಸು, ಸ್ವಲ್ಪ ಬದನೆಕಾಯಿ, ಟೊಮೊಟೊ ಇದನ್ನೆಲ್ಲ ನಾನು ತಗೊಂಡಿದ್ದೀನಿ. ಹಾಗೆ ನೆನೆಸಿಟ್ಕೊಂಡಿದ್ದಂಥ ಕಾಳುಗಳು, ಹೆಸ್ರು ಕಾಳಾಗಿರ್ಬೋದು, ಅವರೆಕಾಳಾಗಿರ್ಬೋದು, ಕಡಲೆಕಾಳಾಗಿರ್ಬೋದು, ಮತ್ತು ಇನ್ನೂ ಹೆಚ್ಚು ನಿಮ್ಗೆ ಯಾವ್ಯಾವ ಕಾಳುಗಳು ಇಷ್ಟ ಆಗುತ್ತೆ ಆ ಕಾಳುಗಳನ್ನ ಕೂಡ ಹಾಕೋಬೋದು. ಮತ್ತು ನಾನು ಇಲ್ಲಿ ಒಂದು ಕಪ್ಪಷ್ಟು ಅವರೆಬೇಳೆ ತೊಗೊಂಡಿದ್ದೀನಿ. ಅವರೆಬೇಳೆ ಹಾಕೋದ್ರಿಂದ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಕರಳೆ ಸಾಂಬಾರು. ನೋಡಿ, ಬದನೆಕಾಯಿ ಕೂಡ ಅಷ್ಟೇ ಈ ರೀತಿ ನೀಟಾಗಿ ಕಟ್ ಮಾಡಿ ಅದನ್ನು ಕೂಡ ನೀರಲ್ಲಿ ನೆನೆಸಿಟ್ಟಿದ್ದೀನಿ, ಇಲ್ಲಾಂದರೆ ಅದು ಬ್ಲಾಕ್ ಕಲರ್ ಆಗಿಬಿಡುತ್ತೆ. ಹಾಗೆ ನೋಡಿ, ಈಗ ಒಂದು ಕುಕ್ಕರಲ್ಲಿ ಕಾಳುಗಳನ್ನೆಲ್ಲ ಹಾಕಿ ಮತ್ತು ಅವರೆಬೇಳೆ ಕಾಳು ಕೂಡ ಹಾಕಿ ಒಂದು 2 ವಿಷಲ್ ಕೂಗ್ಸ್ಕೊಂಡ್ರೆ ಬೇಗ ಸಾಂಬಾರು ಆಗುತ್ತೆ. ಹಾಗಾಗಿ ನೋಡಿ, ಅಳತೆ ಪ್ರಕಾರ ನೀರು ಹಾಕ್ಬಿಟ್ಟು ಅದನ್ನು ಕೂಗ್ಸ್ಲಿಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಬಿಸಿನೀರು ಇಟ್ಕೊಂಡಿದ್ದೀನಿ. ಈಗ ಬಿಸಿನೀರು ಕಾದಾದ್ಮೇಲೆ ನಾವು ಅದಕ್ಕೆ ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಂಡಿದ್ವಲ್ಲ, ಆ ತರಕಾರಿಗಳು ಇದನ್ನೆಲ್ಲ ಆ್ಯಡ್ ಮಾಡ್ಕೋಬೇಕು. ಕಳ್ಳೆ, ತರಕಾರಿ, ಟೊಮೊಟೊ ಇದನ್ನೆಲ್ಲ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಕಡೆ ಕುಕ್ಕರಲ್ಲಿ ಕಾಳನ್ನ ಕೂಗ್ಸ್ಲಿಕ್ಕೆ ಇಟ್ಟಿದ್ದೀವಿ, ಇನ್ನೊಂದು ಕಡೆ ಪಾತ್ರೆಯಲ್ಲಿ ಈ ಕಳ್ಳೆ ಮತ್ತು ಏನೇನು ತರಕಾರಿ ಇಟ್ಕೊಂಡಿದ್ದೀವಿ ಅದನ್ನೆಲ್ಲ ಬೇಯಿಸ್ಕೊತಾ ಇರಬೇಕು. ಈ ಕಡೆ ಕಾಳು ಕೂಡ ಅಷ್ಟೇ ತುಂಬ ಚೆನ್ನಾಗೇ ರೆಡಿ ಆಗಿತ್ತು. 2 ವಿಜಿಲ್ ಕೂಗ್ಸ್ಕೊಂಡ್ರೆ ಸಾಕು, ಚೆನ್ನಾಗಿ ಕಾಳು ಕೂಡ ಬೆಂದ್ಬಿಟ್ಟಿರ್ತವೆ. ಇನ್ನು ಸ್ವಲ್ಪ ದೊಡ್ಡ ಪಾತ್ರೆಗೆ ನಾನು ಆ್ಯಡ್ ಮಾಡ್ಕೊಂಡೆ, ಯಾಕಂದರೆ ಚಿಕ್ಕ ಪಾತ್ರೆ ಆದರೆ ಇದೆಲ್ಲ ಸ್ವಲ್ಪ ಜಾಸ್ತಿನೇ ಆಗ್ಬಿಡುತ್ತೆ ಕಳ್ಳೆ ಸಾಂಬಾರು. ಈಗ ಸಾಂಬಾರು ಪೌಡ್ರು ಕೂಡ ಹಾಕೊಂಡೆ ನಾನು. ಸಾಂಬಾರು ಪೌಡ್ರು ಯಾವುದು ಅಂತ ಹೇಳಿದ್ರೆ, ನೀವು ಬೇಳೆ ಸಾಂಬಾರಿಗೆ ಯೂಸ್ ಮಾಡ್ತೀರಲ್ವ, ಅದೇ ಸಾಂಬಾರು ಪೌಡ್ರ್ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೊತಾ ಇದ್ದೀನಿ. ನಿಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾ, ಸಾಂಬಾರು ಪೌಡ್ರು ಎಷ್ಟು ಹಾಕೋಬೇಕು ಅನ್ನೋದು ನಿಮ್ಮ ಮನೆ ಅನುಗುಣವಾಗಿ ನೀವು ಹಾಕೋಬೇಕಾಗತ್ತೆ ಸ್ನೇಹಿತರೆ.
ನಾನು ಹೇಗೆ ಕಳ್ಳೆ ಸಾಂಬಾರು ಮಾಡಿದೆ ಅನ್ನೋದನ್ನ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ವೆರೈಟೀಸಲ್ಲಿ ಮಾಡ್ತಾರೆ, ತುಂಬ ಇನ್ನೂ ಚೆನ್ನಾಗೇ ಮಾಡ್ತಾರೆ. ಆದರೆ ನಮ್ಮ ಇಲ್ಲಿ ಬೆಂಗಳೂರಲ್ಲಿ ನಾವಿರೋದ್ರಿಂದ ಒಂದೊಂದು ಐಟಮ್ಗಳು ಸಿಗ್ತವೆ, ಒಂದೊಂದು ಸಿಗಲ್ಲ. ನುಗ್ಗೆ ಸೊಪ್ಪು ಹಾಕೋದ್ರಿಂದ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಟೇಸ್ಟು ಕೊಡುತ್ತೆ. ಹಳ್ಳಿಗಳ ಕಡೆ ಆದರೆ ಎಲ್ಲ ಥರ ವಿಧ ವಿಧವಾದ ಸೊಪ್ಪುಗಳನ್ನ ತಂದು ಹಾಕ್ತಾರೆ. ಆದರೆ ಇಲ್ಲಿ ನಮಗೆ ಆ ಥರ ಸೊಪ್ಪುಗಳು ನಮಗೇನು ಸಿಗಲ್ಲ. ಹಾಗಾಗಿ ಕಾಳು ಮತ್ತು ಈಗೆಲ್ಲ ಕಳ್ಳೆ ಎಲ್ಲ ಹಾಕೊಂಡಿದ್ವಲ್ಲ ಬೇಯಿಸ್ಕೊಂಡು ಅದನ್ನೆಲ್ಲ ಒಂದು ಪಾತ್ರೆಗೆ ಹಾಕಿ ಉಪ್ಪು ಖಾರ ಹಾಕಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಈಗ ಅದಕ್ಕೆ ತೆಂಗಿನಕಾಯಿ ಕೂಡ ಇಂಪಾರ್ಟೆಂಟು. ತೆಂಗಿನಕಾಯಿ ತುರಿದಾದ್ರೂ ಹಾಕ್ಬೋದು, ಈ ರೀತಿ ಹಂಗೆ ಪೇಸ್ಟ್ ಮಾಡಿ ಕೂಡ ಹಾಕ್ಬೋದು, ಅದು ಕೂಡ ಚೆನ್ನಾಗಿರ್ತದೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಸಾಂಬಾರು ನೋಡಿ ಎಷ್ಟಾಗಿದೆ. ಕಳ್ಳೆ ಸಾಂಬಾರು ಅಂದ್ರೇ ಹಾಗೆ ಜಾಸ್ತಿ ಆಗ್ಬಿಡುತ್ತೆ. ನಾವೆಷ್ಟೇ ಕಡಿಮೆ ಮಾಡಬೇಕು ಅಂದ್ಕೊಂಡ್ರು ಅದು ಜಾಸ್ತಿ ಆಗ್ಬಿಡುತ್ತೆ. ಸಕ್ಕತ್ತಾಗಿರುತ್ತೆ ಸ್ನೇಹಿತರೆ. ನಮ್ಮ ಹಳ್ಳಿಗಳ ಕಡೆ ಆದರೆ ಜೋರಾಗಿ ಮಾಡಿ ಅಕ್ಕಪಕ್ಕದ ಮನೆಗಳಿಗೆಲ್ಲ ಕೊಡ್ತಾರೆ. ಅದು ಈಗೂ ಕೂಡ ನಮಗೆ ಮೆಮೊರೇಬಲ್ ಅಂತಲೇ ಹೇಳ್ಬೋದು. ಇನ್ನು ಸಾಂಬಾರು ಕೂಡ ಬೇಯ್ತಾ ಇದೆ. ಇನ್ನು ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮತ್ತು ಬೆಳ್ಳುಳ್ಳಿ ಇದನ್ನೆಲ್ಲ ತಗೊಂಡಿದ್ದೀನಿ ಸ್ನೇಹಿತರೆ. ಕಳ್ಳೆ ಸಾಂಬಾರಿಗೆ ಹಾಲು ಕೂಡ ಹಾಕ್ತಾರೆ. ಒಂದು 1/4 ಲೀಟ್ರಷ್ಟು ಹಾಲು ಕೂಡ ಹಾಕಬೇಕು. ಉರಿನ ಕಡಿಮೆ ಇಟ್ಕೊಂಡು ಲಾಸ್ಟಲ್ಲಿ ನಾವು ಹಾಲು ಹಾಕಿ ಒಂದು ಕುದಿ ಬಂದಿದ ತಕ್ಷಣ ಆಫ್ ಮಾಡಿಬಿಡ್ಬೇಕು. ಇನ್ನೂ ತುಂಬ ಚೆನ್ನಾಗಿ ತುಪ್ಪ ಆಗಿರ್ಬೋದು, ಬೆಣ್ಣೆ ಆಗಿರ್ಬೋದು ಎಲ್ಲ ಕೂಡ ಹಾಕ್ತಾರೆ. ಹಾಗಾಗಿ ನಮ್ಮನೇಲಿ ಏನಿದೆಯೋ ಅದನ್ನು ಹಾಕಿ ನಾನು ಇವತ್ತು ಕಳ್ಳೆ ಸಾಂಬಾರನ್ನ ನಿಮ್ಮೊಂದಿಗೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ರೆಸಿಪಿ. ಈಗ ಒಗ್ಗರಣೆ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸಾಂಬಾರ್ಗೆ ಒಂದು ಒಳ್ಳೆ ಒಗ್ಗರಣೆ ಕೊಟ್ಟರೆ ಅದೊಂಥರ ಸಖತ್ತಾಗಿರುತ್ತೆ. ಈಗ ಎಣ್ಣೆ ಕಾದಿತ್ತು, ಸ್ವಲ್ಪ ಸಾಸಿವೆ ಹಾಕಿ ಅದಾದಮೇಲೆ ಬೆಳ್ಳುಳ್ಳಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡಾದಮೇಲೆ ನಾವು ಅದನ್ನು ಸಾಂಬಾರು ಒಳಗಡೆ ಎತ್ತಾಕಿದ್ರೆ ಸಾಂಬಾರು ಸೂಪರ್ ಡೂಪರಾಗಿ ಘಮ ಘಮ ಅಂತ ರೆಡಿಯಾಗಿರುತ್ತೆ.
ತುಂಬ ಸಕ್ಕತ್ತಾಗಿರುತ್ತೆ ಸ್ನೇಹಿತರೆ. 2 ಡೇಸ್ ಇಟ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ಆದರೆ ಪ್ರೆಗ್ನೆನ್ಸಿ ಯಾರೆಲ್ಲ ಪ್ರೆಗ್ನೆನ್ಸಿ ಜರ್ನಿಲಿ ಇರ್ತೀರಾ, ಯಾರೆಲ್ಲ ಪ್ರೆಗ್ನೆಂಟ್ ಆಗಿರ್ತೀರಾ, ಗರ್ಭಿಣಿ ಸ್ತ್ರೀಯರು ಯಾವುದೇ ಕಾರಣಕ್ಕೂ ಈ ಸಾಂಬಾರ ತಿನ್ನಬಾರ್ದು. ಯಾಕೆಂದರೆ ಇದು ತುಂಬ ಹೀಟ್ ಆಗೋದ್ರಿಂದ ಕಷ್ಟಗಳಾಗ್ತವೆ. ಹಾಗಾಗಿ ನಮ್ಮ ಕಡೆನೂ ಕೂಡ ಕೊಡಲ್ಲ, ಪ್ರೆಗ್ನೆಂಟ್ ಆಗಿರೋರಿಗೆ ಈ ಕಳ್ಳೆ ಸಾಂಬಾರು ಕೊಡಲ್ಲ. ನೀವು ಕೂಡ ಅಷ್ಟೇ, ಯಾರು ಅಪ್ಪಿತಪ್ಪಿನೂ ಕೂಡ ಈ ಸಾಂಬಾರನ್ನ, ಕಳ್ಳೆ ಸಾಂಬಾರನ್ನ ತಿನ್ನಕ್ಕೆ ಹೋಗಬೇಡಿ ಸ್ನೇಹಿತರೆ. ಹಾಗೆ ಇದನ್ನು ವರ್ಷಕ್ಕೊಂದ್ಸಾರಿ ಎಲ್ಲರೂ ಕೂಡ ತಿನ್ನಲೇಬೇಕು. ಯಾಕಂದರೆ ನಮ್ಮ ಕಡೆ ಹೇಳ್ತಾರೆ ವರ್ಷಕ್ಕೊಂದ್ಸಾರಿ ತಿಂದರೆ ಒಳ್ಳೆಯದು ಆರೋಗ್ಯಕ್ಕೆ, ಕರುಳನ್ನೆಲ್ಲ ಕ್ಲೀನ್ ಮಾಡುತ್ತಂತೆ ಅಂತ ಹೇಳ್ತಾರೆ. ನಮ್ಮ ಕಡೆ ಗೊತ್ತಿಲ್ಲ ನಂಗೆ ಅಷ್ಟು. ನಮ್ಮ ಕಡೆ ಯಾಕೆ ಇದನ್ನು ಸಾಂಬಾರು, ಈ ಬಿದಿರುಕಳ್ಳೆ ಸಾಂಬಾರು ಮಾಡಬೇಕು ಅಂತ ಕೇಳಿದಾಗ ಅವರು ಇದೇ ರೀತಿ ನಮಗೆ ಹೇಳಿದರು, ಆರೋಗ್ಯಕ್ಕೆ ಒಳ್ಳೆಯದು, ವರ್ಷಕ್ಕೊಂದ್ಸಾರಿ ತಿಂದರೆ ಒಳ್ಳೆಯದು ಅಂತ. ತುಂಬ ಹೀಟ್ ಬಾಡಿ ಇರೋರಿಗೆ ಸ್ವಲ್ಪ ಹೀಟ್ ಜಾಸ್ತಿ ಆಗುತ್ತೆ, ನೋಡಿಕೊಂಡು ತಿನ್ನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much.